ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಗುರು ಶಂಕರಾಚಾರ್ಯರ ಜೀವನ ಚರಿತ್ರೆ ಕುರಿತಾಗಿ ಮುಂದಿನ ಭಾಗವನ್ನು ನಾವು ತಿಳಿದುಕೊಳ್ಳೋಣ. ಬ್ರಹ್ಮಸೂತ್ರದ ನಾಲ್ಕು ಮುಖ್ಯ ಸೂತ್ರಗಳು. ಮುಖ್ಯ ನಾಲ್ಕು ಸೂತ್ರಗಳು ಬ್ರಹ್ಮಸೂತ್ರದಲ್ಲಿ ಯಾವ ಇದ್ದಾವೆ ಅಂತ ಹೇಳಿದ್ರೆ, ಆ ನಾಲ್ಕು ಸೂತ್ರಗಳನ್ನು ಸ್ವಲ್ಪ ಅರ್ಥ ಮಾಡಿಕೊಂಡಾಗ, ಅಥಾತೋ ಬ್ರಹ್ಮ ಜಿಜ್ಞಾಸ ಅಂದರೆ ಮೊದಲನೇದಾಗಿ ಬ್ರಹ್ಮ ಜಿಜ್ಞಾಸೆಯನ್ನು ಆಮೇಲೆ ಮಾಡೋಣ ಅಂತ. ಆಮೇಲೆ ಅಂದರೆ ಯಾವಾಗ? ಗುರುಕುಲಕ್ಕೆ ಹೋದ ಮೇಲೆನಾ, ಅಥವಾ ಶಿಕ್ಷಣ ಮುಗಿದ ಮೇಲೆನಾ, ಅಥವಾ ವಿವಾಹ ಆದಮೇಲೆನಾ, ವಾನಪ್ರಸ್ಥಾಶ್ರಮಕ್ಕೆ ಹೋದ್ಮೇಲೆನಾ, ಅಥವಾ ಇಂದ್ರಿಯಗಳೆಲ್ಲ ಶಿಥಿಲವಾಗಿ ಇನ್ನೇನು ಕೈಕಾಲುಗಳು ಅಲುಗಾಡಿಸಲು ಆಗದೇ ಇದ್ದಾಗನ? ಯಾವಾಗ ಮಾಡಬೇಕು? ಕೆಲವರು ಹೇಳ್ತಾರೆ, ಧಾರ್ಮಿಕ ಕೆಲಸವನ್ನು ರಿಟೈರ್ಡ್ ಆದಮೇಲೆ ನೋಡೋಣ. ಆನಂತರ ಅಂದರೆ ಯಾವಾಗ ಅಂತ ನೀವೇ ಯೋಚನೆ ಮಾಡಿ. ಆನಂತರ ಅಂದರೆ ಮೊದಲು ಅರ್ಹತೆಯನ್ನು ಸಂಪಾದಿಸ್ಕೊಳ್ಬೇಕು, ಅನಂತರ ಬ್ರಹ್ಮ ಜಿಜ್ಞಾಸೆಯನ್ನು ಮಾಡಬೇಕು. ಹೀಗೆ ಒಬ್ಬ ವೈದ್ಯನಾಗಬೇಕು ಅಂತಂದರೆ ಅರ್ಹತೆಯನ್ನು ಸಂಪಾದಿಸ್ಕೊಳ್ಬೇಕು, ನಂತರ ಸ್ಟೆಪ್ ಬೈ ಸ್ಟೆಪ್ ಓದಬೇಕು. ಹೀಗೆ ಅರ್ಹತೆ ಬೇಕು ಅಂತ. ಹೀಗೆ ಬ್ರಹ್ಮ ಜಿಜ್ಞಾಸೆಯಲ್ಲಿ ಮಾಡಬೇಕು ಅಂದರೆ ಅರ್ಹತೆ ಮತ್ತು ಅಧಿಕಾರ ಎರಡನ್ನು ಪಡೆದುಕೊಳ್ಬೇಕು. ಅಧಿಕಾರ ಅಂದರೆ ಈಗ ಡಾಕ್ಟರ್ ಆಗಬೇಕು ಅಂದರೆ ಒಂದು ಸರ್ಟಿಫಿಕೇಟ್ ಬೇಕು ನಮಗೆ, MBBS pass ಅಂತ. ಹಾಗಾಗಿ ಆ ಜ್ಞಾನವನ್ನು ಸಂಪಾದಿಸಿದ ನಂತರ ಅಧಿಕಾರ ಬರುತ್ತೆ, ಬ್ರಹ್ಮ ಜಿಜ್ಞಾಸೆ ಬರುತ್ತೆ. ಆಗ ಜಿಜ್ಞಾಸೆ ಬಂದಾಗ ಅಧಿಕಾರ ಸಂಪಾದನೆ ಈಗ ಅಧಿಕಾರ ಬಂದಾದಮೇಲೆ ಅದು ಪಡ್ಕೊಳ್ಳೋದಾದರೆ ಆ ಸಂಪಾದನೆ ಮಾಡ್ಕೊಳ್ಳೋದಾದರೂ ಹೇಗೆ ಅಧಿಕಾರದ? ಅದಕ್ಕೆ ನಾಲ್ಕು ಸಾಧನಗಳನ್ನು ಹೇಳ್ತಾರೆ ಇಲ್ಲಿ. ನಿತ್ಯಾನಿತ್ಯ ವಸ್ತು ವಿವೇಕ. ಮೊದಲನೇದಾಗಿ ನಿತ್ಯಾನಿತ್ಯ ವಸ್ತು ವಿವೇಕ. ಅಧಿಕಾರವನ್ನು ಪಡ್ಕೋಬೇಕು ಅಂದರೆ ಈ ನಾಲ್ಕು ಸಾಧನೆಗಳು ನಮ್ಮಲ್ಲಿರಬೇಕಂತೆ. ಈ ನಿತ್ಯಾನಿತ್ಯ ವಸ್ತು ವಿವೇಕ ಅಂದರೆ ಯಾವುದು ನಿತ್ಯ ಯಾವುದು ಅನಿತ್ಯ ಅನ್ನುವುದರ ವಿವೇಕ ನಮಗಿರಬೇಕು ಮೊದಲು. ಬ್ರಹ್ಮ ಚಿಂತನೆ ಮಾಡುವ ಮೊದಲು <clears throat> ನನಗಿರಬೇಕಾದ ಅರ್ಹತೆ ಏನು ಅಂದರೆ ಈ ಪ್ರಪಂಚದಲ್ಲಿ ಯಾವುದು ಸತ್ಯ ಯಾವುದು ಅಸತ್ಯ ಅಂತ ಗೊತ್ತಾಗಬೇಕು. ಪ್ರತಿ ಕ್ಷಣವೂ ಬದಲಾಯಿಸುತ್ತಿರುವ ಈ ಪ್ರಪಂಚ ಇದು ಶಾಶ್ವತನ ಸತ್ಯನ? ಇನ್ನೊಂದು, ನಾವೆಲ್ಲ ಬಾಳಿ ಕರಗಿ ಸಾವಿನಲ್ಲಿ ಹೋಗುವಂಥ ಜನ, ಇದು ಸತ್ಯನ ಅಸತ್ಯನ? ಅಥವಾ ಈ ಪ್ರಪಂಚ ಮತ್ತು ಜೀವರಾಶಿಗಳ ಹಿಂದೆ ಯಾವುದೋ ಒಂದು ಅಸಾಧ್ಯ ಶಕ್ತಿ ಇದೆ, ಕಾಲಾತೀತವಾದ ಶಕ್ತಿ, ನಾಮರೂಪಗಳನ್ನು ಮೀರಿದಂತಹ ಶಕ್ತಿ, ಹುಟ್ಟು ಸಾವುಗಳು ಇಲ್ಲದಂತಹ ಶಕ್ತಿ ಎಂದು ಬದಲಾಗದಂತಹ ಶಕ್ತಿ ಇದೆಯಲ್ಲ, ಅದು ಸತ್ಯನ ಹೇಗೆ? ನಾವು ಗಮನಿಸಬೇಕು. ಪ್ರಪಂಚ ಪ್ರತಿಕ್ಷಣ ಬದಲಾಯಿಸುತ್ತೆ. ಸತ್ಯ ಅನ್ನೋದು ಹೇಗೆ?
ನಿನ್ನೆ ಇದ್ದದ್ದು ಇವತ್ತಿಲ್ಲ. ಮತ್ತು ಇಷ್ಟೊಂದು ಜೀವರಾಶಿಗಳು ಬರ್ತವೆ, ಮತ್ತೆ ಮರೆಯಾಗ್ತವೆ. ಹೊಸಬ್ರು ಬಂದರು, ಹಳಬ್ರು ಎಲ್ಲೋದ್ರು, ಯಾವುದು ಶಾಶ್ವತ ಅಲ್ಲ. ಯಾವುದು ಶಾಶ್ವತ ಅಲ್ಲ ಅಂದಂಗಾಯ್ತಲ್ಲ. ಅದಕ್ಕೆ ಹೇಳ್ತಾರೆ, ಮುಖ್ಯವಾಗಿ ಒಂದು ನಂಬಿಕೊಳ್ಳಬೇಕಾದದ್ದು ಅಂದರೆ ಪ್ರಪಂಚ ಅಷ್ಟು ಶಾಶ್ವತ ಅಲ್ಲ, ಜೀವರಾಶಿಗಳು ಶಾಶ್ವತ ಅಲ್ಲ. ಹಾಗಾದರೆ ನಿತ್ಯವಾದರೂ ಯಾವುದು? ಈ ಪ್ರಪಂಚ ಮತ್ತು ಜೀವರಾಶಿಗಳ ನಡುವೆ ನಿರ್ಮಾಣ ಮಾಡಿ ಸೃಷ್ಟಿ ಲಯಗಳಿಗೆ ಕಾರಣವಾದ ಒಂದು ಶಕ್ತಿ ಇದೆಯಲ್ಲ, ಆ ಶಕ್ತಿ ಯಾವಾಗಲೂ ಸತ್ಯ. ಈ ನಂಬಿಕೆ ನಮಗೆ ಖಚಿತವಾಗಬೇಕು. ಎರಡನೇದಾಗಿ ಫಲಭೋಗ ವಿರಾಗ ಅಂದರೆ ನಾವು ಮಾಡುವ ಕರ್ಮಗಳು ಇದಾವಲ್ಲ, ಆ ಕರ್ಮಗಳಿಂದನೇ ಫಲ ಬರುತ್ತಲ್ವ, ಆ ಫಲಗಳ ಬಗ್ಗೆ ನಿರಾಸಕ್ತಿ ಇರಬೇಕು. ಹಾಗಾದರೆ ನಾವು ಫಲನ ಅಪೇಕ್ಷೆ ಮಾಡದೆ ಯಾವ ಥರ ಕರ್ಮ ಮಾಡಬೇಕು ಅಂತ ನಮ್ಮಲ್ಲಿ ಪ್ರಶ್ನೆ ಬರುತ್ತೆ ಅಲ್ವಾ? ಯಾವುದೇ ಕರ್ಮ ಮಾಡಿದ್ರೂ ಫಲ ಬಂದೇ ಬರುತ್ತೆ. ಆ ಫಲದ ಅಪೇಕ್ಷೆ ಮಾಡಬಾರ್ದು. ಅತಿಯಾದ ಅಪೇಕ್ಷೆ ನಿರಾಶೆಗೆ ಕಾರಣ. ಫಲ ಧನಾತ್ಮಕವಾಗಿ ಬರುತ್ತೆ, ಋಣಾತ್ಮಕವಾಗಿಯೂ ಬರುತ್ತೆ. ಒಳ್ಳೆ ಕರ್ಮ ಮಾಡಿದರೆ ಧನಾತ್ಮಕ, ಕೆಟ್ಟ ಕರ್ಮ ಮಾಡಿದ್ರೆ ಋಣಾತ್ಮಕವಾಗಿರುತ್ತೆ. ಈಗ ಬೇವಿನ ಸಸಿ ನಟ್ಟಿ ಮಾವಿನ ಹಣ್ಣು ಬೇಕು ಅಂತ ಅಪೇಕ್ಷೆ ಮಾಡಲಿಕ್ಕಾಗಲ್ಲ ಅಲ್ವಾ? ಈಗ ನೀವು ಕೆಟ್ಟ ಕೆಲಸ ಮಾಡಲಿಲ್ಲ ಅಂದರೂ ಮನಸ್ಸು ಕೆಟ್ಟದಾಗಿ ಯೋಚಿಸಿದ್ರೂ ಕೂಡ ಆಗಿಂದಾಗೆ ನ್ಯಾಯಾಧೀಶನ ಥರ ನಿಮಗೆ ನೀವೇ ಶಿಕ್ಷೆ ಕೊಡ್ಕೋತೀರ. ನಾವು ಬದುಕಿರುವಾಗ ಪ್ರಪಂಚದ ಸುಖಕ್ಕಾಗಿ, ಸತ್ತ ಮೇಲೆ ಸ್ವರ್ಗ ಸುಖಕ್ಕಾಗಿ ನಾವು ಕರ್ಮಗಳನ್ನು ಮಾಡಬೇಕು. ನಾವು ಕರ್ಮ ಮಾಡುವಂತಹ ರೀತಿ ಸರಿ ಇದ್ದರೆ ಫಲ ಸಿಕ್ಕೇ ಸಿಗುತ್ತೆ. ಅಪೇಕ್ಷೆ ಮಾಡಲಿಕ್ಕೆ ಹೋಗಬೇಡಿ ಎನ್ನತಕ್ಕಂಥ ಅರ್ಥ ಇದು. ಇನ್ನು ಮೂರನೇದಾಗಿ ಶಮಾಧಿ ಷಟ್ಕ ಸಾಧನ ಸಂಪತ್ತು ಅಂದರೆ 6 ಸಾಧನಗಳನ್ನು ಪಡೆದುಕೊಳ್ಬೇಕಂತೆ ನಾವು. 6 ಸಾಧನಗಳು ಇದ್ದರೆ ಬ್ರಹ್ಮ ಜಿಜ್ಞಾಸೆಗೆ ಅನುಕೂಲವಾಗುತ್ತೆ ಅಂತಿಲ್ಲಿ ತಿಳಿಸಿದ್ದಾರೆ. ಆ 6 ಸಾಧನಗಳು ಯಾವಪ್ಪ ಅಂದರೆ ಶಮ, ದಮ, ಉಪರತಿ, ತಿತೀಕ್ಷೆ, ಶ್ರದ್ಧೆ, ಸಮಾಧಾನ. ಶಮ ಅಂದರೆ ಪ್ರಾಪಂಚಿಕ ಸುಖ ಉಪಭೋಗಗಳಲ್ಲಿ ಮನಸ್ಸು ಸೇರಿರುತ್ತೆ. ಆ ಮನಸ್ಸನ್ನು ಹಿಂತೆಗೆದುಕೊಳ್ಬೇಕು, ಸಾಕಿನ ನನಗೆ ಅಂತ ಹಿಂತೆಗೆದುಕೋಬೇಕು. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಇವುಗಳಿಂದ ಪ್ರಪಂಚದ ಪರಿಚಯ ನನಗಾಗತ್ತೆ. ಆದರೆ ನನ್ನನ್ನು ಕೆಲಸಕ್ಕೆ ತೊಡಗಿಸಿಕೊಳ್ಳುವಂಥ ಇಂದ್ರಿಯಗಳಿದಾವಲ್ಲ, ಅವು 5: ವಾಕ್, ಪಾಣಿ, ಪಾದ, ಪಾಯು ಮತ್ತು ಉಪಸ್ಥ. ಮೊದಲು ಜ್ಞಾನೇಂದ್ರಿಯಗಳು ಪ್ರಪಂಚದ ಬಗ್ಗೆ ತಿಳಿಸ್ತವೆ, ಕರ್ಮೇಂದ್ರಿಯಗಳು ಕೆಲಸ ಮಾಡಲಿಕ್ಕೆ ಶುರು ಮಾಡ್ತವೆ. ಎಲ್ಲಿಯವರೆಗೂ ಇಂದ್ರಿಯಗಳು ತುಂಬ ಚಟುವಟಿಕೆಯಿಂದ ಕೆಲಸ ಮಾಡ್ತವೋ ಅಲ್ಲಿ ನಮಗೆ ಆಸೆ ಬರುತ್ತೆ, ಮನಸ್ಸು ದ್ವಂದ್ವ ಆಗುತ್ತೆ. ಮೊದಲು ಮನಸ್ಸನ್ನು ಹಿಂತೆಗೆದುಕೊಳ್ಳುವುದು ಶಮ, ಇಂದ್ರಿಯಗಳನ್ನು ನಿಗ್ರಹ ಮಾಡಿಕೊಳ್ಳುವುದೇ ದಮ.
ಮನಸ್ಸನ್ನು ಸಮಸ್ಥಿತಿಯಲ್ಲಿ ಇಟ್ಕೋಬೇಕು, ಅದೇ ಉಪರತಿ. ಯಾಕೆ ಅಂದರೆ ಮನಸ್ಸನ್ನು ಸಮಾಧಾನ ಸ್ಥಿತಿಯಲ್ಲಿ ಇಟ್ಕೊಳ್ಳೋದು ಬಹಳ ಕಷ್ಟ. ಆದರೆ ಶಮ ದಮ ಸಾಧ್ಯ ಆದರೆ ಮನೋಸ್ಥಿತಿಯನ್ನು ಸಮಸ್ಥಿತಿಯಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಅಂಥೇಳಿ ಹೇಳ್ತಾರೆ. ಇನ್ನು ತಿತೀಕ್ಷೆ ಅಂದರೆ ಬದುಕಿನಲ್ಲಿ ನೋವುಗಳು ಬರ್ತವೆ, ಸುಖ ದುಃಖಗಳು ಯಾವುದು ಬಂದರೂ ಕೂಡ ಮನಸ್ಸು ಒಂದು ಸ್ವಲ್ಪ ಕೊರಗುತ್ತೆ ಮತ್ತು ಉತ್ತುಂಗಕ್ಕೂ ಏರುತ್ತೆ. ಅತ್ಯಂತ ದುಃಖ ಬಂದಾಗ ಮನಸ್ಸಿನಲ್ಲಿ ಕೊರಗದೆ, ಪ್ರತೀಕಾರ ಭಾವನೆಯನ್ನು ತಾಳದೆ ಆ ನೋವನ್ನು ಸಹಿಸಿಕೊಳ್ಳುವುದು ಅದು ಇದೆಯಲ್ಲ ನಮಗೆ, ಅದೇ ತಿತೀಕ್ಷೆ. ಇನ್ನು ಶ್ರದ್ಧೆ, ಗುರುವಿನ ಆದೇಶ ಮತ್ತು ಬೋಧನೆಗಳನ್ನು, ಶಾಸ್ತ್ರಗಳನ್ನು ಮನಪೂರ್ವಕವಾಗಿ ನಂಬಿ ಅದರಂತೆ ನಡೆಯುವುದಿದೆಯಲ್ಲ, ಅದು ಶ್ರದ್ಧೆ. ಸಮಾಧಾನ, ಕೆಲವೊಂದು ಸಾರಿ ಮನಸ್ಸು ಚಂಚಲವಾಗುತ್ತೆ, ವಸ್ತು ಬಗ್ಗೆ ವ್ಯಕ್ತಿ ಬಗ್ಗೆ ಮನಸ್ಸು ಚಂಚಲವಾಗುತ್ತೆ. ಯಾವ ಚಿಂತನೆಯಿಂದ ಯಾವ ಕ್ಷಣದಲ್ಲಿ ಮನಸ್ಸು ಉದ್ವೇಗ ಆಗುತ್ತೋ, ವ್ಯಕ್ತಿ ವಸ್ತು ಇದ್ದರೆ ಅದನ್ನು ಸ್ವಲ್ಪ ದೂರದಲ್ಲಿಡಬೇಕು, ಮನಸ್ಸನ್ನು ಸೀಮಿತದಲ್ಲಿಡೋದು. ಈ ಆರು ನಮ್ಮಲ್ಲಿದ್ದಾಗ ಶಮಾಧಿ ಷಟ್ಕ ಸಾಧನ ಸಂಪತ್ತು ಅಂತ ಹೇಳ್ತಾರೆ. ಇವು ಇರಬೇಕು ನಮಗೆ ಅಂತ. ಇನ್ನು ನಾಲ್ಕನೆಯದಾಗಿ ಮುಮುಕ್ಷತ್ವ. ತನ್ನ ಆತ್ಮ ಸ್ವರೂಪವನ್ನು ತಿಳ್ಕೋಬೇಕು ಅಂತಂದರೆ ತೀವ್ರ ಅಪೇಕ್ಷೆ ಇರ್ತದೆಯಲ್ಲ, ಇದಕ್ಕೆ ಮುಮುಕ್ಷತ್ವ ಅಂತಾರೆ. ಇದು ಬರೋದು ಹೇಗೆ ಅಂದರೆ ದೃಢವಾದ ಜಿಜ್ಞಾಸದಿಂದ ಬರಬೇಕು. ಎಲ್ಲವೂ ನಾನಲ್ಲ ಎಂಬ ಒಂದು ಸ್ಥಿತಿಗೆ ಬರಬೇಕಾದ್ರೆ ಜ್ಞಾನದ ನೆರವನ್ನು ಪಡಿಬೇಕು ಎಂಬ ತಿಳುವಳಿಕೆ ಮುಮುಕ್ಷತ್ವಕ್ಕೆ ಕಾರಣ ಆಗುತ್ತೆ ಅಂತೇಳಿ ಇಲ್ಲಿ ಗುರುಗಳು ಇಲ್ಲಿ ತಿಳಿಸ್ತಾರೆ ಬ್ರಹ್ಮಸೂತ್ರದಲ್ಲಿ. ನೆಕ್ಸ್ಟ್ ಮುಂದಿನ ಭಾಗದಲ್ಲಿ ಇನ್ನೊಂದು ವಿಷಯದೊಂದಿಗೆ ನಾನು ಮತ್ತೆ ಭೇಟಿಯಾಗ್ತೀನಿ ಸ್ನೇಹಿತರೆ. ಅಲ್ಲಿ ತನಕ ಎಲ್ರಿಗೂ ಧನ್ಯವಾದ. Thank you.